ಈ ದಿನದ ನನ್ನ ನಿವೇದನೆ ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಬರಹ ಡಿಸೆಂಬರ್ 27, ಅಂದರೆ ಕಳೆದ ತಿಂಗಳು ಡಿಸೆಂಬರ್ 27, 2024ನೇ ಇಸ್ವಿಯದು. ಆವಾಗ ಪ್ರಯಾಣದಲ್ಲಿದ್ದ ಕಾರಣ ನಾನು ವಿಡಿಯೋ ಮಾಡಲಿಲ್ಲ, ಇವತ್ತು ಮಾಡ್ತಾ ಇದ್ದೇನೆ. ನಿನ್ನೆ ನಾನು ಕಳಿಸಿದ ವಿಡಿಯೋಗಳಲ್ಲಿ ಸ್ವಲ್ಪ ಶಿರೋನಾಮೆ ಹಾಗೂ ಅದನ್ನು ಅಪ್ಲೋಡ್ ಮಾಡುವುದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ತಪ್ಪಾಗಿತ್ತು, ದಯವಿಟ್ಟು ಕ್ಷಮಿಸಿ. ಆ ನಂತರ ಸರಿ ಮಾಡಿ ಕಳಿಸಿದ್ದೇನೆ. ಇವತ್ತು ಕಳೆದ ತಿಂಗಳದ್ದು ನಾನು ರೆಕಾರ್ಡ್ ಮಾಡ್ತಾ ಇದ್ದೇನೆ. ಉದ್ದೇಶ ಇಷ್ಟೇ, ಯಾವುದು ಉಳಿಬಾರದು. ಕಳೆದ ವರ್ಷ ಫೆಬ್ರವರಿ 20ನೇ ತಾರೀಕು ನಾನು ಸಂಕಲ್ಪ ಮಾಡಿ ಪ್ರಾರಂಭಿಸಿದ ಟುಡೇ is ours ಈ ಪುಸ್ತಕದ ಪುಟಗಳ ಓದು, ಆ ಪುಟಗಳು ಉಳಿದಿದ್ವು, ಅವನ್ನು ಮುಗಿಸ್ತಾ ಇದ್ದೇನೆ. ಈಗೂ 19ನೇ ತಾರೀಕಿನವರೆಗೆ ಓದಿ ಆ ಪುಸ್ತಕವನ್ನು ಪೂರ್ಣ ಪ್ರಮಾಣದಲ್ಲಿ ಓದಿದ, ಅದನ್ನು ತಮ್ಮ ಮುಂದೆ ನಿವೇದಿಸಿದಂತಹ ಒಂದು ಸಮಾಧಾನ ನನಗುಂಟು. ನಮಸ್ಕಾರ. ಆ ಡಿಸೆಂಬರ್ 27ರ ಓದು. No one to throw the stone. Three boys accused of stealing watermelons nervously faced the judge when brought to court. They expected the worst. The judge, an experienced man, knew well the need of discipline, but he also knew how to temper it with mercy when necessary. Anybody in here who never stole a single watermelon when he was a boy? Raise his hand, he asked with rap of a gavel. <laughs> He waited for an answer, but all were quiet. Court official, spectators, all kept their hands at their sides. <laughs> The judge dismissed the case. Much wisdom and insight are required in dealing with youth, whether they flower into mature and balanced personalities or pursue a road of indifference or destruction depends a great deal on the measure of both discipline and understanding they receive at a crucial moment.
A balance of discipline and kindness must be struck if the best is to brought out and the worst kept in check. You too can do something to help to guide our youth on to proper and useful paths where they will be able to dedicate their energies and talents in the constructive manner intended by God. ಅಂಡ್ರ ಬರಹ ಉಂಟು. We are masters of our destiny. We can make or mar our future. Doctor Dhebar. ಅಷ್ಟು ಅದ್ಭುತವಾದಂಥ ಒಂದು ಉದಾಹರಣೆ, ಆ ಉದಾಹರಣೆಯೊಂದಿಗೆ ಅದ್ಭುತವಾದಂಥ ಒಂದು ವಿಶ್ಲೇಷಣೆ. ಕಲ್ಲು ಎಸೆಯಲು ಯಾರೂ ತಯಾರಿಲ್ಲ, ಯಾರೂ ತಯಾರಿಲ್ಲ. ಮೂವರು ಹುಡುಗರು ಕಲ್ಲಂಗಡಿಯ ಹಣ್ಣುಗಳನ್ನು ಕದ್ದು ಸಿಕ್ಕಿಕೊಂಡಿದ್ದರು. ನ್ಯಾಯಾಧೀಶರ ಮುಂದೆ ವಿಚಾರಣೆ ಪ್ರಾರಂಭ. ಶಿಕ್ಷೆಯಾಗುತ್ತದೆ ಎಂಬುದೇ ಎಲ್ಲರ ನಿಶ್ಚಯ. ಆ ನ್ಯಾಯಾಧೀಶ ಬಹಳ ಅನುಭವವುಳ್ಳವ. ತನ್ನ ಜಾಣ್ಮೆ ಶಿಸ್ತಿಗಾಗಿ ಬಹಳ ಪ್ರಸಿದ್ಧ. ಅವಶ್ಯಕತೆ ಇದ್ದಾಗ ಕರುಣೆಯನ್ನು ತೋರಿಸುವುದರಲ್ಲಿಯೂ ಆತನು ಹೆಸರು ಮಾಡಿದ್ದುಂಟು. ಕೋರ್ಟ್ ಹಾಲ್ ತುಂಬಿತ್ತು. ಇಲ್ಲಿರುವ ಎಲ್ಲರಲ್ಲೇ ಯಾರಾದರೂ ಒಬ್ಬರಿದ್ದಾರೆಯೇ? ಯಾರು ತಾವು ಹುಡುಗರಿದ್ದಾಗ ಒಂದೂ ಕಲ್ಲಂಗಡಿ ಹಣ್ಣನ್ನು ಕಳವು ಮಾಡಿಲ್ಲ? ಕೈ ಎತ್ತಿರಿ ಅಂದ ನ್ಯಾಯಾಧೀಶ. ಅದು ಕಲ್ಲಂಗಡಿ ಹಣ್ಣು ಬೆಳೆಯುವ ಪ್ರದೇಶವಾಗಿತ್ತು. ಇದನ್ನು ತನ್ನ ಸುತ್ತಿಗೆಯನ್ನು ಬಡಿಯುತ್ತಾ ಒಂದು ಸಾರೆ ಎರಡು ಸಾರೆ ಆತ ಕೇಳಿದ. ಯಾರೂ ಕೈ ಎತ್ತಲಿಲ್ಲ. ಕೈ ಹಿಡಿದು ಕೆಳಗೆ ಕೈ ಜೋತಾಡ್ಕೋತ ಕೆಳಗೇ ಇದ್ದು. ಆವಾಗ ಆ ನ್ಯಾಯಾಧೀಶ ಆ ವಿಚಾರಣೆಯನ್ನು ತಳ್ಳಿ ಹಾಕಿದ. ಯುವಕರ ಸಂಗಡ ವ್ಯವಹರಿಸಲು ಸಾಕಷ್ಟು ವಿವೇಕ, ಅವರ ಅಂತರಂಗದ ಭಾವದ ಅವಶ್ಯಕತೆ ಬೇಕು. ಅವರು ಉತ್ತಮ ಪರಿಪಕ್ವ ವ್ಯಕ್ತಿತ್ವದವರಾಗುತ್ತಾರೆ ಹಾಗೆ ಮಾಡಿದಾಗ, ಅಥವಾ ಯೋಗ್ಯರಾಗುತ್ತಾರೆ, ಅಥವಾ ಯಾವುದಾದರೊಂದು ಅಲಕ್ಷ್ಯ, ಅನಾದರ ಅಥವಾ ನಾಶಕರವಾದ ದಾರಿಯನ್ನು ಹಿಡಿಯುತ್ತಾರೋ ಅದನ್ನು ತಪ್ಪಿಸಬೇಕು. ಇದು ಯಾವುದರ ಮೇಲೆ ಅವಲಂಬನವಾಗಿದೆ ಅಂದರೆ, ಇಂಥವರು ತಮ್ಮ ಬದುಕಿನಲ್ಲಿ ನಿರ್ಣಾಯಕ ಘಟ್ಟಗಳಲ್ಲಿ, ನಿರ್ಣಾಯಕ ಸಮಯದಲ್ಲಿ ಶಿಸ್ತನ್ನು ಹಾಗೂ ತಿಳಿವಳಿಕೆಯನ್ನು ಪಡೆಯದವರು.
ಶಿಸ್ತು ಹಾಗೂ ಅನುಕಂಪ ಇವೆರಡನ್ನೂ ಹೊಂದಾಣಿಸಬೇಕು. ಇದರಿಂದ ಮಾತ್ರ ಅವರಿಂದ ಶ್ರೇಷ್ಠತನವನ್ನು ದೊರಕಿಸುವುದು ಸಾಧ್ಯ, ಅವರ ಮೇಲೆ ಹೊರೆಸುವುದು ಸಾಧ್ಯ. ಕೆಟ್ಟತನವನ್ನು ದೂರ ಸರಿಸಿ ನಿಗ್ರಹಿಸಿ ಇಡಬಹುದು. ನೀವು ನಿಮ್ಮ ಯುವಕರನ್ನು ಯೋಗ್ಯವಾದ ಉಪಯೋಗಕರ ಮಾರ್ಗದತ್ತ ಕೊಂಡೊಯ್ಯಲು ನೀವು ಏನಾದರೂ ಮಾಡುವುದರತ್ತ ಮಾರ್ಗದರ್ಶನವನ್ನು ಕೊಡುವಂಥ ಸಾಧ್ಯತೆ ಉಂಟು. ಇದರಿಂದಾಗಿ ಆ ಯುವಕರು ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು, ಕೌಶಲ್ಯತೆಗಳನ್ನು ರಚನಾತ್ಮಕ ವಿಧಾನದಲ್ಲಿ ಬಳಸಲು ಸಾಧ್ಯ. ಏಕೆಂದರೆ ಇದು ದೇವರ ಉದ್ದೇಶ. ಆ ಡಾಕ್ಟರ್ ಧೇಬರ್ ಯಾರಪ್ಪ ಅವರು? ಡಾಕ್ಟರ್ ಧೇಬರ್ ಅವರು ಸ್ವಾತಂತ್ರ್ಯ ಯೋಧರು. 1955ರಿಂದ 59, 4 ವರ್ಷ ಕಾಂಗ್ರೆಸ್ಸಿನ ಪ್ರೆಸಿಡೆಂಟ್ರಾಗಿದ್ದರು. ಅವರು ಸುಮಾರು 72 ವರ್ಷ ಬದುಕಿದರು. ಅವರು ನಮ್ಮ ಒಂದು ಅವ್ರ ಸೇಯಿಂಗ್ಸ್ ಒಂದು ಹಾಕಿದ್ದಾರೆ ಇಲ್ಲಿ. ಕಾಂಗ್ರೆಸ್ ಮುಖಂಡರಾದಂಥ ಅವ್ರ ಸೇಯಿಂಗ್ಸ್ ಹಾಕಿದ್ದಾರೆ. ನಾವು ನಮ್ಮ ಅದೃಷ್ಟದ ಯಜಮಾನರು, ನಾವೇ ನಮ್ಮ ಭವಿಷ್ಯವನ್ನು ರಚಿಸಿಕೊಳ್ಳುವವರು ಹಾಗೂ ಅದನ್ನು ಕೆಡಿಸಿಕೊಳ್ಳುವವರೂ ಸಹ. ನಮಸ್ಕಾರ.